Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಎ ಐ ಟಿ ಯು ಸಿ ಮತ್ತು ಇತರ ಕಾರ್ಮಿಕ ಸಂಘಟನೆಗಳ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಚನ್ನಗಿರಿಯ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಒಂದು ಪ್ರತಿಭಟನೆಯನ್ನು ಸಹ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಅಧ್ಯಕ್ಷ ಜೈನುಲ್ ಹಾಗೆಯೇ ಗೌರವಾಧ್ಯಕ್ಷ ಆ, ಗೌಸ್ ಪೀರ್ ಸೇರಿದಂತೆ ಆ, ಇತರರು ಕಾರ್ಯಕ್ರಮವನ್ನು ಕುರಿತಂತೆ ಮಾತನಾಡಿದರು. ಸಂದರ್ಭದಲ್ಲಿ ಆ, ತನ್ವೀರ್ ಹಾಗೆಯೇ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ ದುಷ್ಟ ಸರ್ಕಾರಕ್ಕೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ ದುಷ್ಟ ಸರ್ಕಾರಕ್ಕೆ, ರೈತ ಕಾರ್ಮಿಕ ಕೂಲಿ ಕಾರ್ಮಿಕರ ಮಹಿಳಾ ವಿದ್ಯಾರ್ಥಿ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ಮನುವಾದಿ ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕರನ್ನು ಆಧು- ಆಧುನಿಕ ಗುಲಾಮರನ್ನಾಗಿಸಿ ಕೇಂದ್ರ ಕೇಂದ್ರ ಸರ್ಕಾರದ ಹೊಸ ಕಾರ್ಮಿಕ ಕೋಡ್ ರದ್ದಾಗಲೇ ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
ಕಟ್ಟಡ ಕಾರ್ಮಿಕರ ಬೇಡಿಕೆಗಳು ಈಡೇರಿಸಿದ ದುಷ್ಟ ಸರ್ಕಾರಕ್ಕೆ, ಅಮಾನರಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ.
ಅಗಲ ಆಗ್ರಿ, ಚೂರು ಅಗಲ ಆಗ್ರಿ.
ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವು ಇಡೀ ದೇಶಾದ್ಯಂತ ನಾವು ಒಂದು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಜೆ ಸಿ ಟಿ ಯು ವತಿಯಿಂದ ಈ ಈ ಒಂದು ಸಂಘಟನೆಯು ರೈತ ಕಾರ್ಮಿಕರಿಗೆ ಹಾಗೂ ಕೃಷಿ ಕಾರ್ಮಿಕರಿಗೆ ಹಾಗೂ ಇನ್ನುಳಿದ ಸಂಘ ದಲಿತ ಸಂಘರ್ಷ ಸಮಿತಿ ಎಲ್ಲರಿಗೂ ವಿರೋಧ ಮಾಡಿ ತಮ್ಮ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿರುವ ಇರುತ್ತಿರುವ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಈ ದಿನ ನಾವು ಈ ಒಂದು ಚನ್ನಗಿರಿ ನಗರದಲ್ಲಿ ದಿನಾಂಕ ಹನ್ನೆರಡು ಎರಡು ಇಪ್ಪತ್ತಾರರಂದು ಗುರುವಾರ ಸಾರ್ವತ್ರಿಕ ಮುಷ್ಕರ ಮಾಡುವುದರ ಮೂಲಕ ಈ ಒಂದು ಸರ್ಕಾರಗಳಿಗೆ ಧಿಕ್ಕಾರವನ್ನು ಕೂಗುತ್ತಾ ನಮ್ಮ ಹಕ್ಕುಗಳನ್ನು ನಾವು ಪಡೆಯಲು ಒಂದು ಹೋರಾಟ ಮಾಡಿ ಒಂದು ಎಚ್ಚರಿಕೆ ನೀಡುತ್ತಿರು ನೀಡುತ್ತಿರುತ್ತೇವೆ. ಇದೇ ರೀತಿ ಈ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡ್ಕೊಂಡು ಹೋದ ಹೋ- ಹೋಗಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಹೇಳಿಕೆ ಇಷ್ಟಪಡುತ್ತೇವೆ.
ಆತ್ಮೀಯ ಕಾರ್ಮಿಕರ ಬಂಧುಗಳಲ್ಲಿ ವಿನಂತಿ, ಸದ್ದಿಲ್ಲದೆ ಇರಬೇಕು ದಯಮಾಡಿ. ನಮ್ಮ ಹಕ್ಕುಗಳು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಹಮ್ಮಿಕೊಂಡಿದ್ದೀವಿ. ನಮಗೆ ಕೇಂದ್ರ ಸರ್ಕಾರ ಏನು ಈ ಕಾರ್ಮಿಕರ ನೀತಿಗಳನ್ನು ಒಂದು ಬದಲಾವಣೆಯಲ್ಲಿ ತಂದಿದೆ, ಅದನ್ನು ವಿರೋಧಿಸಿ ಇವತ್ತು ಚನ್ನಗಿರಿ ನಗರದಲ್ಲಿ ಅತಿ ಹೆಚ್ಚಾಗಿ ನಮ್ಮ ಹಕ್ಕನ್ನು ಬೇಡ್ಕೊಳ್ಳೋಕ್ಕೆ ನಾವು ಒಂದಾಗಿ ಮುಷ್ಕರವನ್ನು ಮಾಡ್ತಿದ್ದೀವಿ. ದಯಮಾಡಿ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಇದಕ್ಕೆ ಸ್ಪಂದಿಸಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಿದ್ದೀವಿ ಅಂತ ಈ ಮೂಲಕ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಗಳಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಮುಂದಿನ ದಿನದಲ್ಲಿ ನಮ್ಮ ಬೇಡಿಕೆಗಳು ಈಡೇರಿಸಲೇಬೇಕು, ಈಡೇರಿಸಲೇಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಸೈಯದ್ ಗೌಸ್ಪೀರ್, ಕಟ್ಟಡ ಕಾರ್ಮಿಕರ ಗೌರವ ಅಧ್ಯಕ್ಷ, ಪುರಸಭೆ ಮಾಜಿ ಸದಸ್ಯನಾಗಿ.
ನಮಸ್ತೆ, ನನ್ನ ಹೆಸರು ಎಸ್ ಮನೋಹರ್ ಅಂತೇಳಿ, ಚೆನ್ನಮ್ಮಾಜಿ ಕಟ್ಟಡ ಕಾರ್ಮಿಕ ಸಂಘದ ಸಂಸ್ಥಾಪಕರು, ಚನ್ನಗಿರಿ ತಾಲೂಕು. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಈ ದಿನ ಹಮ್ಮಿಕೊಂಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಾಲ್ಕು ನೀತಿ ನಿಯಮಗಳ ವಿರೋಧವಾಗಿ ಈ ದಿನ ನಾವು ಎಲ್ಲ ಕಾರ್ಮಿಕರು, ರೈತ ಪರ ಹೋರಾಟಗಾರರು, ಎಲ್ಲ ಸಂಘ ಸಂಸ್ಥೆಗಳು, ಜಂಟಿ ಸಂಘಟನೆಗಳು ಸೇರಿ ಈ ದಿನ ಹೋರಾಟ ಮಾಡ್ತಿದ್ದೇವೆ. ಇದರಿಂದ ಈ ಕಾರ್ಮಿಕ ನೀತಿಯಿಂದ ಕಾರ್ಮಿಕರಿಗೆ ಬಹಳ ತೊಂದರೆ ಆಗ್ತಿದೆ. ಆದ್ದರಿಂದ ನಾವಿವತ್ತು ಮುಷ್ಕರವನ್ನು ಕೈಗೊಟ್ಟಿದ್ವಿ. ಈ ನಾಲ್ಕು ನೀತಿಗಳನ್ನು ವಾಪಸ್ ತಗೊಳ್ಳಿಲ್ಲದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅನ್ನೋ ಮೂಲಕ ನಾವು ಈ ಎರಡು ಮಾತನ್ನು ಮುಗಿಸ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಎಲ್ಲ ಸಂಘಟನೆ ವತಿಯಿಂದ ಕೇಂದ್ರ ಸರ್ಕಾರದ ಕೂಲಿ ಕಾರ್ಮಿಕರ ವಿರೋಧಿ ನೀತಿಗಳ ವಿರುದ್ಧ ಈ ಈ ಇವತ್ತು ಇಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯ ಉದ್ದೇಶ ಏನೆಂದರೆ, ಈ ಕೇಂದ್ರ ಸರ್ಕಾರವು ಕೂಲಿ ಕಾರ್ಮಿಕರ ವಿರೋಧಿ ನೀತಿಗಳ ವಿರೋಧಿಸಿ ಮತ್ತು ರಾಜ್ಯ ಸರ್ಕಾರ ನಿರ್ಲಕ್ಷ್ಯದ ವಿರೋಧಿಸಿ ಇವತ್ತು ಎಲ್ಲ ಸಂಘಟನೆ ವತಿಯಿಂದ ಪ್ರತಿಭಟನೆ ಹಮ್ಮಿ ಹಮ್ಮಿಕೊಳ್ಳಲಾಗಿದೆ. ಈ ಕೇಂದ್ರ ಸರ್ಕಾರ ಉದ್ದೇಶ ಏನಂದರೆ, ಬಹುಶಃ ಈ ಕೂಲಿ ಕಾರ್ಮಿಕರ ಕುಟುಂಬ ಎಲ್ಲ ನಾಶ ಮಾಡುವ ಉದ್ದೇಶ ಆಗಿದೆ. ಯಾಕಂದರೆ ಈ ಕೂಲಿ ಕಾರ್ಮಿಕರು ಅವರು ದಿನೇ ದಿನೇ ಒಂದು ಆಗಿ ಒಂದು ಕೇಂದ್ರ ಸರ್ಕಾರ ನಮ್ಮ ಎಲ್ಲ ಸರ್ಕಾರಿ ಸಂಸ್ಥೆಗಳು ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡ್ತಾ ಇದೆ. ಅವರು ಶ್ರೀಮಂತರಿಗೆ ಶ್ರೀಮಂತರ ಮಾಡ್ತಾ ಇದ್ದಾರೆ, ಬಡವರಿಗೆ ಇನ್ನೂ ಬಡವರು ಮಾಡ್ತಾ ಇದ್ದಾರೆ. ಇವ್ರ ಉದ್ದೇಶ ಬಹಳ ಡೇಂಜರ್ ಇದೆ. ಅದಕ್ಕೋಸ್ಕರ ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ ಅಂದರೆ, ದಯಮಾಡಿ ನೀವು ಮಧ್ಯಪ್ರವೇಶ ಮಾಡಿ ಕೇಂದ್ರ ಸರ್ಕಾರಕ್ಕೆ ಇದು ನೀತಿಯ ವಿರೋಧಿಸಿ ನಮ್ಮ ಕೂಲಿ ಕಾರ್ಮಿಕರಿಗೆ ನ್ಯಾಯ ನೀಡಬೇಕು ಮತ್ತು ಅವರ ಹಕ್ಕುಗಳ ನೀಡುವ ಸಹಕಾರ ಮಾಡಬೇಕು. ಅಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ವಿನಂತಿಸಿಕೊಳ್ಳುತ್ತೀನಿ. ನಾನು ಶಹಬಾಜ್ ಖಾನ್, ಸಾಮಾಜಿಕ ಕಾರ್ಯಕರ್ತ ಮತ್ತು ಮಾನವ ಹಕ್ಕು ಸಂರಕ್ಷಣಾ ಜಿಲ್ಲಾ ಸದಸ್ಯರು. ನಮಸ್ಕಾರ.
ಅಸೋಸಿಯೇಷನ್ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷ. ಸೊ ಇವತ್ತು ನಾವು ಎಲ್ಲರೂ ಎಲ್ಲ ಪ್ರತಿಪರ ಸಂಘಟನೆಯಿಂದ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಕಾರ್ಮಿಕ ಕಾರ್ಯ ಕಾರ್ಯಕರ್ತರವರಿಗೆ ತುಂಬಾನೇ ಅನ್ಯಾಯ ಆಗ್ತಿದೆ. ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಹೇಳಿ ನಾವು ಬಂದಿದ್ದೀವಿ. ಸೊ ಅದಕ್ಕೆ ಆ, ತುಂಬಾ ಅಂತ ಹೇಳಿದ್ರೆ ಕಾರ್ಮಿಕರಿಗೆ ತುಂಬಾನೇ ತೊಂದರೆ ಆಗ್ತಿದೆ. ರಕ್ತದ ರಕ್ತ ಬಡವರದು ರಕ್ತವನ್ನು ಚೆಲ್ಲುತ್ತಾ ಇದ್ದಾರೆ ಸರ್ಕಾರವನ್ನು. ಅದಕ್ಕೆ ನಾವು ನ್ಯಾಯ ಕೊಡ ನೀವು ನ್ಯಾಯ ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಿ ಕಳಿ ನಾವು ಮನವಿಯನ್ನು ಸ್ವೀಕರಿಸ್ತೇವೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ?